ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಯಾವ ಸೋಷಿಯಲ್ ಮೀಡಿಯಾ ನೋಡಿದ್ರು ಒಂದೇ ಸುದ್ದಿ, ಅದು ಅನುಶ್ರೀ ಮದುವೆ ಬಗ್ಗೆ. ಮುಂದಿನ ತಿಂಗಳು 28ಕ್ಕೆ ಅನುಶ್ರೀ ಮದುವೆ ಆಗೋದು ಖಾಯಂ ಆಗಿದೆ. ಹುಡುಗನ ಹಿನ್ನೆಲೆ ಮುನ್ನೆಲೆ ತಿಳಿತಾ ಇರೋ ಹೊತ್ತಲ್ಲೇ ಹೊಸ ಸುದ್ದಿ ಹೊರಬಿದ್ದಿದೆ. ಅದು ಕೂಡ ಅನುಶ್ರೀ ಮದುವೆ ಆಗ್ತಾ ಇರೋ ಹುಡುಗನಿಗೂ ದೊಡ್ಮನೆಗೂ ಇರೋ ಸಂಬಂಧ ಎಂಥದ್ದು ಅಂತ. ಅಪ್ಪು ನೋಡಿದ ಹುಡುಗನ ಜೊತೆಗೆ ಅನುಶ್ರೀ ಮದುವೆ ಆಗ್ತಿದ್ದಾರೆ. ಅದ್ರಲ್ಲೂ ನಟ ಯುವರಾಜ್ ಕುಮಾರ್ ಪತ್ನಿ ಶ್ರೀದೇವಿ ಆಪ್ತನಾಗಿದ್ದ ರೋಷನ್ ಅವರೇ ಅನುಶ್ರೀ ಅವರನ್ನ ವರಿಸ್ತಿರೋದು ಅನ್ನೋ ಸುದ್ದಿ ಹೊರಬಿದ್ದಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಆಗಸ್ಟ್ 28ಕ್ಕೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅನುಶ್ರೀ ಮತ್ತು ರೋಷನ್ ಮದುವೆ ಗ್ರ್ಯಾಂಡ್ ಆಗಿ ನಡೆಯಲಿದೆ. ಇದಕ್ಕಾಗಿ ಸಕಲ ತಯಾರಿ ಕೂಡ ಭರದಿಂದ ಸಾಗಿದೆ. ಇಂಥ ಹೊತ್ತಲ್ಲೇ ಅನುಶ್ರೀಯ ಭಾವಿ ಪತಿ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಸಂಗತಿ ಹೊರಬೀಳ್ತಾ ಇದೆ. ಕನ್ನಡದ ಖ್ಯಾತ ನಿರೂಪಕಿಯಾಗಿರುವ ಅನುಶ್ರೀ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ಅನುಶ್ರೀ ಮದುವೆ ಆಗ್ತಿರೋ ರೋಷನ್ ಕೂಡ ರಾಜ್ಕುಮಾರ್ ಫ್ಯಾಮಿಲಿಗೆ ತುಂಬಾ ಆತ್ಮೀಯರಂತೆ. ಇದು ನಿಜ ಅಂತಿದೆ ಈ ಫೋಟೋಗಳು. ಆತ್ಮೀಯರೇ, ಅಪ್ಪು ಅಂದ್ರೆ ಅನುಶ್ರೀಗೆ ಜೀವ. ಅಪ್ಪುರನ್ನ ಕಳ್ಕೊಂಡಾಗ ಅನುಶ್ರೀ ಕಣ್ಣೀರಿಟ್ಟಿದ್ದು ಅಷ್ಟಿಷ್ಟಲ್ಲ, ಇವತ್ತಿಗೂ ಕೂಡ ಅಪ್ಪು ಅಂದ್ರೆ ಸಾಕು ಗಳಗಳನೆ ಕಣ್ಣೀರಿಟ್ಟು ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಅಪ್ಪು ಅಂದ್ರೆ ಹುಚ್ಚು ಅಭಿಮಾನ. ಅದೇ ಅಭಿಮಾನವೋ ಏನೋ ಅಪ್ಪು ಮತ್ತು ರೋಷನ್ರನ್ನ ಒಂದ್ ಮಾಡುವಂತೆ ಮಾಡಿದ್ದು. ಆತ್ಮೀಯರೇ, ಅನುಶ್ರೀ ಪರಿಚಯವಾಗೋದಿಕ್ಕೂ ಮೊದಲೇ ಅನುಶ್ರೀ ಹುಡುಗ ರೋಷನ್ ದೊಡ್ಮನೆ ಜೊತೆ ಒಂದೊಳ್ಳೆ ಸಂಬಂಧ ಹೊಂದಿದ್ರು. ಗಂಧದ ಗುಡಿ ಈವೆಂಟ್ ಇರಬಹುದು, ಆಮೇಲೆ ನಡೆದ ಪುನೀತ ಪರ್ವ ಈವೆಂಟ್ ಇರಬಹುದು, ಇವೆಲ್ಲವನ್ನ ನಡ್ಸ್ಕೊಟ್ಟಿದ್ದೆ ರೋಷನ್. ದೊಡ್ಮನೆ ಸೊಸೆ ಅಂದ್ರೆ ಯುವರಾಜ್ ಪತ್ನಿ ಶ್ರೀದೇವಿ ಮತ್ತು ರೋಷನ್ ಉತ್ತಮ ಸ್ನೇಹಿತರಂತೆ. ಕಳೆದ 8 ವರ್ಷಗಳಿಂದ ಶ್ರೀದೇವಿ ಮತ್ತು ರೋಷನ್ ಪರಿಚಯಸ್ಥರು ಅಂತ ಹೇಳಲಾಗ್ತಾ ಇದೆ. ದೊಡ್ಮನೆಯ ಯಾವುದೇ ದೊಡ್ಡ ಈವೆಂಟ್ಗಳು ನಡೆದ್ರು ಅಲ್ಲಿ ರೋಷನ್ ಇರ್ತಾ ಇದ್ರು. ಹೀಗಾಗಿ ದೊಡ್ಮನೆಯ ಪ್ರತಿಯೊಬ್ಬರಿಗೂ ರೋಷನ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಯುವರಾಜ್ ಪತ್ನಿ ಶ್ರೀದೇವಿ ಕೂಡ ದೊಡ್ಮನೆಯ ಒಂದಿಷ್ಟು ಬಿಸ್ನೆಸ್ ನೋಡ್ಕೊಳ್ತಾ ಇದ್ರು. ಹೀಗಾಗಿ ರೋಷನ್ ಮತ್ತು ಶ್ರೀದೇವಿ ಒಳ್ಳೆಯ ಸ್ನೇಹಿತರಾಗಿದ್ರು. ಇದಕ್ಕೆ ಸಾಕ್ಷಿ ಅಂತಿದೆ ಈ ಫೋಟೋಗಳು. ರೋಷನ್ ಕೂಡ ಅಪ್ಪು ಅಂದ್ರೆ ಜೀವ ಬಿಡುವಷ್ಟು ಇಷ್ಟಪಡ್ತಾರೆ. ಅಪ್ಪುವಿನ ದೊಡ್ಡ ಫ್ಯಾನ್ ಅಂತೆ. ಮೊದಲು ಅನುಶ್ರೀ ಹಾಗೂ ರೋಷನ್ ಪರಿಚಯವಾಗಿದ್ದೆ ಗಂಧದ ಗುಡಿ ರಿಲೀಸ್ ಟೈಮ್ನಲ್ಲಿ. ಪುನೀತ್ರನ್ನ ಕಳ್ಕೊಂಡಿದ್ದ ಕರುನಾಡು ಅವರ ಸಿನಿಮಾಗಾಗಿ ಕಾದು ಕೂತಿತ್ತು. ಈ ವೇಳೆ ಗಂಧದ ಗುಡಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ರೋಷನ್ ಕೂಡ ಓಡಾಡ್ಕೊಂಡಿದ್ರು. ಈ ವೇಳೆ ಅನುಶ್ರೀ ಹಾಗೂ ರೋಷನ್ ಮೊದಲ ಬಾರಿಗೆ ಪರಿಚಯವಾಗಿತ್ತು. ಒಂದೊಳ್ಳೆ ಮಾತುಕತೆ, ಒಂದೊಳ್ಳೆ ಸ್ನೇಹ ಶುರುವಾಗಿತ್ತು. ಅದರಲ್ಲೂ ಪುನೀತ ಪರ್ವ ಕಾರ್ಯಕ್ರಮದಲ್ಲಿ ರೋಷನ್ ತುಂಬಾನೇ ಜವಾಬ್ದಾರಿ ಹೊತ್ಕೊಂಡಿದ್ರು. ಹೀಗಾಗಿ ಅನುಶ್ರೀ ಮತ್ತು ರೋಷನ್ ಮಧ್ಯೆ ಮತ್ತಷ್ಟು ಸ್ನೇಹ ಬೆಳೀತು.
ಕೊನೆ ಕೊನೆಗೆ ಹಾಯ್ ಬಾಯ್ ಅನ್ನೋ ಸ್ನೇಹ ಹುಟ್ಕೊಳ್ತು. ರೋಷನ್ ಮೊದಲೇ ಅಪ್ಪು ಫ್ಯಾನ್, ಅನುಶ್ರೀ ಕೂಡ ಅಪ್ಪಟ ಅಪ್ಪು ಅಭಿಮಾನಿ. ಇಬ್ಬರ ಮನಸ್ಥಿತಿಯೂ ಒಂದೇ ಆಗಿತ್ತು, ಇಬ್ಬರ ಗುಣಗಳೂ ಒಂದೇ ಆಗಿದ್ವು. ಅದರಲ್ಲೂ ರೋಷನ್ ಕೂಡ ಒಂದೊಳ್ಳೆ ಸ್ಥಿತಿವಂತ, ಒಂದೊಳ್ಳೆ ಕುಟುಂಬದಿಂದ ಬಂದ ಹುಡುಗ. ಹೀಗಾಗಿ ಸ್ನೇಹ ಇದ್ದಿದ್ದು ಪ್ರೀತಿಯಾಯ್ತು. ಅಪ್ಪು ಕಾರ್ಯಕ್ರಮದಲ್ಲಿ ಶುರುವಾದ ಸ್ನೇಹ ಅಪ್ಪುರಿಂದಾಗಿಯೇ ಪ್ರೀತಿಗೆ ತಿರುಗಿತು. ಯಾಕಂದ್ರೆ ಅಪ್ಪು ಫ್ಯಾನ್ ಆಗಿದ್ರಿಂದ ಅಷ್ಟೊಂದು ಬಾಂಡಿಂಗ್ ಬೆಳೆಯೋದಿಕ್ಕೆ ಸಾಧ್ಯ ಆಗಿತ್ತು. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಪು ಹುಡುಕಿದ ಹುಡುಗನನ್ನೇ ಅನುಶ್ರೀ ಮದುವೆ ಆಗ್ತಿರೋದು, ಅನುಶ್ರೀಗೆ ಅಪ್ಪುವೇ ಹುಡುಗನನ್ನ ಹುಡುಕಿದ್ದು ಅಂತ ಸುದ್ದಿಗಳಾಗ್ತಾ ಇದೆ. ಯಾಕಂದ್ರೆ ಅಪ್ಪು ಕಾರ್ಯಕ್ರಮದಲ್ಲಿ ಪರಿಚಯವಾಗಿದ್ದ ಕಾರಣ ಅಪ್ಪುವೇ ಹುಡುಗನನ್ನ ಹುಡುಕಿದ್ದು ಅಂತಿದ್ದಾರೆ. ಇದು ಒಂಥರ ಸತ್ಯ ಬಿಡಿ. ಯಾಕಂದ್ರೆ ಅನುಶ್ರೀ ಮದುವೆ ಬಗ್ಗೆ ಅಪ್ಪು ಕೂಡ ಹಲವು ಬಾರಿ ಪ್ರಶ್ನೆ ಮಾಡಿದ್ರು, ಆದ್ರೆ ಉತ್ತರ ಸಿಕ್ಕಿರ್ಲಿಲ್ಲ. ಆದ್ರೆ ಅಪ್ಪು ಕಾರ್ಯಕ್ರಮದ ಮೂಲಕವೇ ಹುಡುಗ ಹುಡುಗಿ ಒಂದಾಗಿದ್ದು ಅಂದ್ರೆ ನಿಜಕ್ಕೂ ಖುಷಿ ಪಡೋ ಸುದ್ದಿಯೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.